ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರೀ. ಇವತ್ತು ಗುರುವಾರ ಬೆಳಗ್ಗೆ ಟೈಮ ಏಳುವರೆ ಆಗೈತೆ ನೋಡ್ರಿ. ದೇವರ ಎಲ್ಲ ತಿಕ್ಕಿ ಪೂಜೆನೂ ಆಯಿತು. ಅಂದ್ರೆ ನಾಳೆ ಶುಕ್ರವಾರ, ನಾಡ್ದು ಅಮಾವಾಸ್ಯೆ ಐತ್ಲ, ಹಾಗಾಗಿ ಇವತ್ತಿನ ದೇವರ ತಿಕ್ಕಿ ಪೂಜೆ ಮಾಡ್ರೈತಂತೆ. ನಾನು ಮತ್ತು ನಮ್ಮ ಮನೆಯವರು ದೇವರ ತಿಕ್ಕಿ ಪೂಜೆ ಮಾಡಿದ್ವಿ ನೋಡ್ರಿ. ಅಂದ್ರೆ ನಾನು ದೇವರ ಎಲ್ಲ ತಿಕ್ಕಿ ಕೊಟ್ಟು ಅವರು ಪೂಜೆ ಎಲ್ಲ ರೆಡಿ ಮಾಡ್ಕೊಂಡ್ರು. ಈಗ ಪೂಜೆನೂ ಕಂಪ್ಲೀಟ್ ಆಯ್ತು ನೋಡ್ರಿ. ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕೆ ಇವತ್ತು ಮಾಡಕ್ಕೆ ಹೋಗಿಲ್ಲ ರೀ. ಯಾಕಂದ್ರೆ ಮನೋತನು ಜಲ್ದಿನೇ ಹೋದರು ಕಾಲೇಜ್ಗೆ, ಹಾಗಾಗಿ ನಾಷ್ಟ ಮಾಡೋಕ್ಕೆ ಹೋಗಲಿಲ್ಲ ನಮ್ಮ ಮನೆಯವರು. ಈಗೇನು ಬ್ಯಾಬಿಡು, ನಾನು ಹೊರಗಡೆನೇ ಮಾಡ್ತೀನಿ, ನಿಂದು ಉಪವಾಸ ಐತಿ, ಅದಕ್ಕೆ ನಾಷ್ಟಕ್ಕೆ ರೆಡಿ ಮಾಡ್ತಿ ಅಂತಂದರು. ಹಾಗಾಗಿ ನಾಷ್ಟಕ್ಕೇನು ರೆಡಿ ಮಾಡಲೇ ಇಲ್ಲ ರೀ. ಪೂಜೆ ಮಾಡಿ ಸ್ವಲ್ಪ ಹೊತ್ತು ಕುಂತಿದ್ದೆ. ಈಗ ಕಾಫಿ ಮಾಡ್ಕೊಂಡು ಕುಡಿದ್ರೈತಂತ ಕಾಫಿ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಮಸ್ತಾಗಿ ಒಂದು ಕಪ್ ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡಿದ್ರಾಯ್ತು, ಮಸ್ತ್ ಆಗೋತ್ರಿ. ಅಂದ್ರೆ ಮತ್ತು ನಿದ್ದಿನೂ ಬರೋಂಗಿಲ್ಲ ಬ್ಲ್ಯಾಕ್ ಕಾಫಿ ಕುಡಿದು ಬಿಟ್ರೆ ರೀ. ಜಳಕ ಎಲ್ಲ ಮಾಡಿ ಸುಮ್ಮನೆ ಕುಂತಾಗ ನಿದ್ದೆ ಬರ್ತಾ ಇರ್ತೈತಿ, ಅದಕ್ಕಾಗಿ ಈ ರೀತಿ ಮಾಡಿಬಿಟ್ರೆ ನಿದ್ದಿನೂ ಬರೋಂಗಿಲ್ಲ ನೋಡ್ರಿ. ಒಬ್ಬಾಕಿನೇ ಇದ್ದಲ್ಲ, ಸುಮ್ಮನೆ ಕುಂತ್ಬಿಟ್ರೆ ಆ ರೀತಿ ಆಗುತ್ತಂತ ಕಾಫಿ ಕುಡ್ಕೊತ ಸ್ವಲ್ಪ ಹೊತ್ತು ಹೊರಗಡೆ ಎಲ್ಲ ನೋಡ್ಕೊತ ಕುಂತಿದ್ದೆ ರೀ ಗಾಳಿಗೆ. ಅಂದ್ರೆ ಜಳಕ ಮಾಡಿದ ಕೂಡಲೇ ಫುಲ್ ಹೀಟ್ ಅನ್ನಿಸ್ತಾ ಇರ್ತೈತಿಲ್ಲ, ಸ್ವಲ್ಪ ಬಿಸಿನೀರು ಜಳಕ ಮಾಡಿದ ತಕ್ಷಣ ಈ ರೀತಿ ಗಾಳಿ ಕುಂತ್ಬಿಟ್ಟು ಒಂದು ಕಪ್ ಕಾಫಿ ಕುಡಿಯೋದ್ರಿಂದ ಫ್ರೆಶ್ ಫೀಲ್ ಆಗುತ್ತೆ. ಈಗ ಮಸ್ತಾಗಿ ಕುಂತು ಕಾಫಿ ಎಲ್ಲ ಕುಡಿದ್ಬಿಟ್ಟು ಇದು ಎಡಿಟಿಂಗ್ ಕೆಲಸ ಮಾಡಬೇಕಂತ ಸ್ಟಾರ್ಟ್ ಮಾಡಿದ್ದೀನಿ. ಅಂದ್ರೆ ನಾಷ್ಟಕ್ಕೇನು ಕೆಲಸ ಇದ್ದಿದ್ದಿಲ್ಲಲ್ರಿ. ಮತ್ತು ಮನೋತನು ಬಂದಮೇಲೆ ನಾಷ್ಟಕ್ಕೆ ರೆಡಿ ಮಾಡಿ ಕೊಟ್ರೈತಂತೆ. ನಾಷ್ಟಕ್ಕೇನು ಮಾಡೋಕ್ಕೆ ಹೋಗಿದ್ದಿಲ್ಲ. ಮತ್ತು ಹತ್ತು ಹನ್ನೊಂದು ಗಂಟೆಗೆ ನಮ್ಮ ದೊಡ್ಡಮ್ಮನ ಮಗ ತೀರ್ಕೊಂಡಾರಂತೇಳಿ ಸುದ್ದಿ ಬಂತು. ಹಿಂಗಾಗಿ ನಾಷ್ಟಕ್ಕೆ ಏನೂ ಮಾಡಲೇ ಇಲ್ಲ ರೀ. ಉಪ್ಪಿಟ್ಟು ಅಷ್ಟೇ ರೆಡಿ ಮಾಡಿಟ್ಟಿದ್ದೀನಿ. ಅಂದ್ರೆ ಎರಡು ಗಂಟೆ ಆಗಿ ಹೋಗಿತ್ತು. ಮತ್ತು ಬಂದ ಕೂಡಲೇ ಪಾಪ ಉಪವಾಸ ಇರ್ತಾವಂತ ಉಪ್ಪಿಟ್ಟಷ್ಟೇ ರೆಡಿ ಮಾಡಿಬಿಟ್ಟು ಹಂಗೆ ಕುಂತಿದ್ದೆ ರೀ. ನಾನಂತೂ ಬೆಳಗ್ಗೆ ಕಾಫಿ ಕುಡ್ದಕ್ಕಷ್ಟೇ ಈ ರೀತಿ ಅಂದರೆ ವಿಷಯ ಕೇಳಿದಾಗ ಭಾಳ ಬೇಸರ ಅಂತ ಅನ್ಸುತ್ತೆ ಮನಸ್ಸಿಗೆ. ಹಿಂಗಾಗಿ ನಾ ಏನೂ ಮಾಡ್ಕೊಂಡು ತಿನ್ನೋಕ್ಕೂ ಮನಸ್ಸಾಗಿಲ್ಲ. ಎರಡೂವರೆಯಿಂದ ನಾಲ್ಕೈದು ಗಂಟೆ ತನಕನೂ ಕುಂತಿದ್ದೆ, ಫೋನ್ ಹಚ್ಚಲೇ ಇಲ್ಲ. ಅಂದ್ರೆ ಗಾಡಿ ಬರುತ್ತೆ, ಆ ಗಾಡಿ ಒಳಗನ ಹೋಗಬೇಕು ಆ ಊರಿಗೆ ಅಂತೇಳಿ. ಅಂದ್ರೆ ಅಲ್ಲೇ ಒಯ್ತಾರಂತ, ಅಲ್ಲೇ ಇದು ಮಾಡೋರದಾರಂತ ವೇಟ್ ಮಾಡಾಕತ್ತಿದ್ದೆ. ನಮ್ಮ ತಂಗಿ ಫೋನ್ ಹಚ್ತ ಅಂದಿದ್ಲು.
ಹಂಗಾಗಿ ವೇಟ್ ಮಾಡ್ತಾಯಿದ್ದೆ ನೋಡಿರಿ. ಭಾಳ ತನಕ ಕುಂತೆ, ಕುಂತು ಕುಂತು ಸಾಕಾಗ್ಬಿಡ್ತು. ರೆಡಿ ಆಗಿಬಿಟ್ಟು ಫೈನಲಿ ಐದು ಗಂಟೆ ಆರು ಗಂಟೆ ಆಗಿ ಬಂದಿತ್ತು. ಅವಾಗ ಫೋನ್ ಹಚ್ಚಿದ್ರು. ಹೋಗಿ ಎಲ್ಲ ಮುಗಿಸ್ಕೊಂಡು ರಾತ್ರಿ ಮನೆಗೆ ಬರ್ಬೇಕಾದ್ರೆ ಒಂಬತ್ತುವರೆ ಆಗಿತ್ತು ನೋಡಿರಿ ಟೈಮ್. ಭಾಳ ಸುಸ್ತು ಆಕತ್ತಿತ್ತು. ಬೆಳಗ್ಗೆಯಿಂದ ಬರೀ ಒಂದಿಷ್ಟು ಕಾಫಿ ಕುಡ್ದಿದ್ದಷ್ಟು, ಮತ್ತು ಏನೂ ಮಾಡೋಕ್ಕಾಗಂಗಿಲ್ಲಲ್ರಿ. ಹಾಗಾಗಿ ಈಗ ಒಂಬತ್ತುವರೆಗೆ ಮನೆಗೆ ಬಂದ ಕೂಡಲೇ ನನ್ನ ಮಕ್ಕಳು ಇದ್ರೆ ಅಡುಗೆ ಮಾಡಿ ಇಟ್ಟಿದ್ರು. ಅಂದ್ರೆ ಪಾಪ ಇನ್ನೂ ಸಣ್ಣವರಿದ್ದರು, ಕರೆಂಟ್ ಹತ್ಬಿಟ್ಟು ತೀರ್ಕೊಂಡಿದ್ರು. ಹಾಗಾಗಿ ಭಾಳ ಬೇಜಾರಂತ ಅನ್ಸಾಕತ್ತಿತ್ತು. ನಾಲ್ಕು ಮಂದಿ ಮಕ್ಳು ಅದಾರ ನೋಡ್ರಿ, ಈ ರೀತಿ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ ಒಂದೊಂದು ಸಲ. ಈಗಿದ್ರೆ ಒಂಬತ್ತುವರೆಗೆ ಮನೆಗೆ ಬಂದು ಜಳಕ ಎಲ್ಲ ಮುಗಿಸಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಸಕ್ಕರೆ ತಿಂದು ನೀರು ಕುಡಿಬೇಕಂತಾರು. ಅಂದ್ರೆ ನಮ್ಮ ಅಜ್ಜಿ ಎಲ್ಲ ಅದೇ ರೀತಿ ಹೇಳ್ತಿದ್ರು, ಸಂಜೆ ಮುಂದಾಗ ತಲೆ ಮೇಲೆ ಜಳಕ ಮಾಡಿದ ತಕ್ಷಣ ಹಂಗೆ ನೀರು ಕುಡಿದ್ಬಿಟ್ರೆ ನೆಗಡಿ ಆಗುತ್ತೆ, ಅದಕ್ಕಾಗಿ ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ ತಿಂದು ನೀರು ಕುಡಿಬೇಕಂತಿದ್ರು. ಅದಕ್ಕಾಗಿ ನಾನು ಒಂದು ಸ್ವಲ್ಪ ಸಕ್ಕರೆ ತಿಂದು ನೀರು ಕುಡಿದು, ನನ್ನ ಮಕ್ಕಳು ಇದ್ರೆ ಅಡುಗೆ ಮಾಡಿ ಇಟ್ಟಿದ್ರು. ಮನು ಇದ್ರೆ ಪಲ್ಯ ಮಾಡಿದ್ದಾರೆ, ತನು ಇದ್ರೆ ಪೂರಿ ಮಾಡಿದ್ಲು. ಅದನ್ನ ಇನ್ನು ಊಟ ಮಾಡೋದು ನೋಡ್ರಿ. ಹೊಟ್ಟೆನೂ ಹಸ್ತಿತ್ತು ಮತ್ತು ಫುಲ್ ಕೈಕಾಲು ಒಳಗೆ ಶಕ್ತಿ ಇಲ್ಲಾರ್ದಂಗೆ ಆಗ್ಬಿಟ್ಟಿತ್ತು. ಹಾಗಾಗಿ ಬಂದ ಕೂಡಲೇ ಸ್ವಲ್ಪ ಊಟ ಮಾಡ್ಕೊಂಡ್ರಾಯ್ತಂತ ನೋಡಾಕತ್ತಿದ್ದೆ ಏನೇನು ಮಾಡಿಟ್ಟಾರಂತೇಳಿ. ಅಂದ್ರೆ ಬಟಾಟೆ ಮತ್ತು ಫ್ಲವರ್ ಎಲ್ಲ ಹಾಕಿಬಿಟ್ಟು ಯಾವಾಗಲೂ ಮಾಡ್ತಾನಲ್ರಿ, ಅದೇ ರೀತಿ ಕುರ್ಮಾನ ರೆಡಿ ಮಾಡಿಟ್ಟಿದ್ದ ಮನು. ಇವತ್ತು ಬೀಟ್ರೂಟ್ ಹಾಕಿದಂತ ಸ್ವಲ್ಪ ಕಲರ್ ಜಾಸ್ತಿನೇ ಬಂದಿತ್ತು, ಚಲೋ ಆಗಿತ್ತು. ನಮ್ಮ ಮನು ಇದ್ರೆ ಭಾಳ ಟೆನ್ಷನ್ ಮಾಡ್ಕೋಬೇಡ್ರಿ ಮಮ್ಮಿ, ಸ್ವಲ್ಪ ಖುಷಿಯಾಗಿರಂತೆ ಅದು ಇದು ಹೇಳಿಬಿಟ್ಟು ನಗ್ಸಾಕತ್ತಿದ್ದಾರೆ. ಅಂದ್ರೆ ನಾನು ಟೆನ್ಷನ್ ಮಾಡ್ಕೊಂಬಿಟ್ರೆ ನನ್ನ ಮಕ್ಕಳಿಗೆ ಒಂದು ಚೂರು ಇಷ್ಟ ಆಗಂಗಿಲ್ಲ ರೀ. ಏನಾರ ಒಂದು ಹೇಳ್ತಾ ಇರ್ತಾನೋ, ಅದ್ರಾಗ ಮನು ಮಾತ್ರ ಭಾಳ ಕೇರ್ ಮಾಡ್ತಾ ಇರ್ತಾನು. ಅಂದ್ರೆ ಒಂಬತ್ತುವರೆಯಾಗಿ ಹೋಗಿತ್ತಂದ್ರೂ ಇನ್ನೂ ಊಟ ಮಾಡಿದ್ದಿಲ್ಲ ರೀ, ನನ್ಸ್ಲಿಂದ ವೇಟ್ ಮಾಡಾಕತ್ತಿದ್ರು. ಯಾವಾಗಲೂ ಡೈಲಿ ಒಂದು ಏಳುವರೆ ಎಂಟು ಗಂಟೆ ಒಳಗಡೆ ಊಟ ಮಾಡಿಬಿಡ್ತಿದ್ವಿ. ಆದರೆ ಇವತ್ತು ಮಾತ್ರ ಒಂಬತ್ತುವರೆ ಆಗಿ ಹೋಗಿತ್ತಂದ್ರು. ಅಂದ್ರೆ ನಾನೇ ಬರಾಕ ಒಂಬತ್ತುವರೆ ಆಗಿತ್ತು, ಟೈಮ್ ಹತ್ತು ಗಂಟೆ ಆಗಿತ್ತು ಅನ್ಸುತ್ತೆ ಊಟ ಮಾಡೋಟ್ಟಿಗೆ. ಜಳಕ ಎಲ್ಲ ಮುಗಿಸ್ಬಿಟ್ಟು ಅದೇ ಪಲ್ಯ ಮಾಡಿಟ್ಟಿದ್ರಲ್ಲ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿದ್ದಿಲ್ಲ, ಅದಕ್ಕಂತ ಕೊತ್ತಂಬರಿ ಹಾಕಿದೆ ನೋಡಿರಿ. ನನ್ನ ಮಗ ಇದ್ರೆ ಕೊತ್ತಂಬರಿ ಹಾಕ್ಲಿಕ್ಕಂದ್ರೆ ಅದು ಹೋಗಂಗಿಲ್ಲ ಮಮ್ಮಿ, ರುಚಿ ಆಗಂಗಿಲ್ಲೇನಂತ ಅನ್ನಕತ್ತಿದ್ದ. ಹಂಗಲ್ಲಪ್ಪಿ ಸ್ವಲ್ಪ ಟೇಸ್ಟ್ ಆಗುತ್ತಂತ ಕೊತ್ತಂಬರಿ ಹಾಕ್ತೀನಂತಂದೆ. ಈಗಿದ್ರೆ ಇನ್ನು ಊಟ ಮಾಡೋದು ನೋಡಿರಿ. ಮನುತನು ಮಾಡಿಟ್ಟಿದ್ದ ಅಡ್ಗೆ ಹೊರಗಡೆಯಿಂದ ಬಂದ ತಕ್ಷಣ ಏನಾದರೂ ಒಟ್ಟು ಮಾಡಿ ಇಟ್ಬಿಟ್ಟಿದ್ರೆ ಅದೊಂದು ಖುಷಿ ಅನ್ಸುತ್ತಲ್ರಿ. ಬಂದು ಮಾಡಿಕೊಂಡು ತಿನ್ನಕ್ಕಂದ್ರೆ ಎಷ್ಟು ಕಷ್ಟ ಅಂತ ಅನಿಸುತ್ತೆ. ಎಷ್ಟೇ ಆಗಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಮಾಡಿ ಇಡ್ತಾರಲ್ಲ, ಅದೇ ಜಾಸ್ತಿ ಖುಷಿ. ಆ್ಯಕ್ಚುಲಿ ಪುರಿ ಹಿಟ್ಟು ಜಾಸ್ತಿನೇ ಕಲಸಿದ್ಲು, ಮಾಡೋಕೆ ಬೇಸ್ರ ಬಂದುಬಿಟ್ಟು ಇಷ್ಟ ಮಾಡಿದ್ಲು. ಲಾಸ್ಟಿಗೆ ನನ್ನ ಮಗನಿಗೆ ಸ್ವಲ್ಪ ಕಮ್ಮಿನೇ ಬಿತ್ತು. ಅಂದ್ರೆ ಎಲ್ಲರಿಗೂ ಅನ್ನನೂ ಮಾಡಿತ್ತಿಲ್ಲಲ್ರಿ, ಪುರಿ ಅಷ್ಟಂದ್ರೆ ಸಾಕಾಗೋದಿಲ್ಲ, ಅನ್ನ ಆದ್ರೂ ಮಾಡಬೇಕಿಲ್ಲಮ್ಮ ಅಂತ ಅನ್ನಕತ್ತಿದ್ದ. ಇರಲಿ ಬಿಡು ಮಮ್ಮಿ, ಇವತ್ತು ಮತ್ತು ನಾಳೆ ನೋಡೋಣ ಅಂತ ಮನು ಅನ್ನಕತ್ತಿದ್ದ. ಈಗ ಎಲ್ಲರಿಗೆ ಪ್ಲೇಟ್ ಹಚ್ಚಿ ಕೊಟ್ಬಿಟ್ಟು ನಾನು ಊಟ ಮಾಡಾಕತ್ತೀನಿ ನೋಡಿರಿ.
ನಮ್ಮ ಎಲ್ಲರೂ ಇನ್ನು ಊಟ ಮುಗಿಸ್ಬಿಟ್ಟು ಮನ್ಕೊಂಡ್ಬಿಟ್ವಿ. ಏನೂ ಮಾಡೋಕೆ ಹೋಗಲಿಲ್ಲ ರೀ. ತನು ಬಾಂಡೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಲು. ನಾನಿದ್ರೆ ಊಟ ಮಾಡಿಬಿಟ್ಟು ಮನ್ಕೊಂಡ್ಬಿಟ್ಟೆ ರೀ. ಫುಲ್ ಸುಸ್ತಾಗಿತ್ತು ಅಂತೇಳಿ. ನೆಕ್ಸ್ಟ್ ಡೇ ಬೆಳಗ್ಗೆ ಲೇಟಾಗಿಯೇ ಎದ್ದೆ ರೀ. ರಾತ್ರಿನೂ ಎಷ್ಟೋ ತನಕ ನಿದ್ದೆನೇ ಹತ್ತಲಿಲ್ಲ. ಅಂದ್ರೆ ನಾನೆಲ್ಲ ಹತ್ತುವರೆಗೆಲ್ಲ ಮನ್ಕೊಂಡಿದ್ದು, ಹನ್ನೆರಡು ಗಂಟೆ ಆದ್ರೂ ನಿದ್ದೆನೇ ಹತ್ತಲ್ಲಾಗಿತ್ತು. ಏನಾದರೂ ಆಲೋಚನೆ ಬರ್ತಾ ಇರ್ತಾವಲ್ಲ ರೀ, ಆ ಥರ ಏನು ವಿಚಾರಗಳು, ಏನೂ ಮಾಡೋಕ್ಕಾಗಂಗಿಲ್ಲ. ಒಂದೊಂದು ಸಲ ಭಾಳ ಮನ್ಸಿಗೆ ಬೇಜಾರಾಗಿರ್ತೈತಲ್ಲ, ಆವಾಗ ಏನೋ ಬ್ಯಾಡ್ದಿರೋ ವಿಚಾರಗಳೆಲ್ಲ ಬಂದಾಗ ನಿದ್ದೆನೇ ಹತ್ತಂಗಿಲ್ಲ. ಆದ್ರೂ ಹನ್ನೆರಡುವರೆ ಹನ್ನೆರಡು ಗಂಟೆ ಆಗಿ ಹೋಗಿತ್ತು, ಅವಾಗ ನಿದ್ದೆ ಹತ್ತಿತ್ತು. ಬೆಳಗ್ಗೆ ಆರು ಗಂಟೆಗೆ ಎದ್ದಿದ್ದು ಲೇಟಾಗಿನೇ ರೀ. ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಜಳಕ ಮಾಡಿ ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡಿರಿ. ಜಲ್ದಿ ಆಗಬೇಕಲ್ಲ, ಹಾಗಾಗಿ ನಾಷ್ಟಕ್ಕೆ ಅವಲಕ್ಕಿನ ರೆಡಿ ಮಾಡಿ ಕೊಡಾಕತ್ತಿದ್ದೆ ರೀ. ಆದ್ರೂ ಮನು ಅವಲಕ್ಕಿ ತಿನ್ನಲೇ ಹೋಗಿ ತಿನ್ಲಾರ್ದೇ ಹೋದ, ಲೇಟ್ ಆಗೈತೆ ಅಂತೇಳಿ. ಅಂದರೆ ಏಳುವರೆಗೆಲ್ಲ ಹೋಗ್ಬಿಡ್ತಾರಲ್ರಿ ಮನು ತನು, ಜಲ್ದಿನೇ ಕ್ಲಾಸ್ ಸ್ಟಾರ್ಟ್ ಆಗ್ತಾವೆ ಈಗ ಅಂತೇಳಿ. ಈಗ ರೀ ಅವಲಕ್ಕಿ ಮಾಡ್ಬೇಕಂತ ಅವಲಕ್ಕಿ ತೋಯಿಸಿದ್ದೆ. ನಾಯಿ ಇದ್ರೆ ಹೊರಗಡೆ ಬಂದು ಕುಂತೈತಿ. ಅದಕ್ಕೆ ನಿನ್ನೆ ರಾತ್ರಿನೂ ಊಟ ಹಾಕಿತ್ತಿಲ್ಲ ರೀ. ಹಿಂಗಾಗಿ ಅಂದ್ರೆ ಪುರಿ ಸ್ವಲ್ಪ ಆಗಿದ್ದು ಖಾಲಿ ಆಗ್ಬಿಟ್ಟು ಏನೂ ಹಾಕಕ್ಕೆ ಹೋಗಲಿಲ್ಲ, ಅನ್ನನೂ ಮಾಡಿತ್ತಿಲ್ಲ. ಈಗ ಬೆಳಗ್ಗೆ ಎದ್ದ ಕೂಡಲೇ ಅದಕ್ಕೆ ಊಟ ಹಾಕಿತ್ತಿಲ್ಲ ರೀ. ಇನ್ನು ಅನ್ನ ಮಾಡ್ಬೇಕಂದ್ರೂ ಲೇಟ್ ಆಗುತ್ತೆ, ಮತ್ತು ಚಪಾತಿ ಎಲ್ಲ ಲೇಟ್ ಆಗುತ್ತೆ. ಅವಲಕ್ಕಿ ತೋಯಿಸಿದ್ದೆಲ್ಲ, ಅವಲಕ್ಕಿ ಮೊಸ್ರು ಹಾಕಿಬಿಟ್ರಾಯ್ತು ತಿಂತೈತೆ ಅಂತ ಕಲಿಸ್ಬಿಟ್ಟು ಹಾಕಾಕ ಹೊಂಟಿದ್ದೀನಿ ನೋಡಿರಿ. ಪಾಪ ಅದಕ್ಕೂ ಹೊಟ್ಟೆ ಹಸಿತೈತಿ, ಬಟ್ ನಾವು ಬಾಯಿ ಇರುತ್ತೆ ಕೇಳ್ತೀವಿ, ಬಟ್ ಪ್ರಮುಖ ಪ್ರಾಣಿಗಳು ಹೊಟ್ಟೆ ಹಸಿದಾಗ ಏನೂ ಮಾಡೋಂಗಿಲ್ಲ, ಸುಮ್ಮನೆ ಸಹಿಸ್ಕೊಂಡು ಕೂಡ್ತಾವೆ. ಆದ್ರೆ ಮನುಷ್ಯರು ಮಾತ್ರ ಇನ್ನು ಎಲ್ಲಾದರೂ ಕೇಳ್ತಾರೆ ಮತ್ತು ಹೇಳ್ಕೊತಾರೆ. ಹಾಗಾಗಿ ನಾನು ಸ್ವಲ್ಪ ಅವಲಕ್ಕಿನ ಮೊಸ್ರು ಹಾಕಿಬಿಟ್ಟು ಕಲಿಸ್ಬಿಟ್ಟು ಹಾಕಿದೆ ರೀ, ತಿನ್ಲಿ ಅಂತೇಳಿ ಅನ್ಕ ತನಕ ಮತ್ತು ಅಡ್ಗೆ ಮಾಡಿದ್ಮೇಲೆ ಹಾಕಕ್ಕೆ ಬರುತ್ತೆ. ಈಗಿದ್ರೆ ಅವಲಕ್ಕಿ ಮೊಸ್ರು ತಿನ್ನಾಕತ್ತೈತೆ ನೋಡಿರಿ. ಅವಲಕ್ಕಿ ಮಾಡಿ ಹಾಕೋಕ್ಕಿಂತ ಈ ರೀತಿ ಬರೀ ಮೊಸ್ರು ಹಾಕಿಬಿಟ್ಟು ಕಲಸಿ ಹಾಕಿದ್ರೆ ತಿಂತೈತೆ ನೋಡಿರಿ. ಅವಲಕ್ಕಿಗಾದರೆ ಎಲ್ಲ ಹಾಕಿರ್ತೀವಿ ಖಾರ ಉಪ್ಪು. ಜಾಸ್ತಿ ನಾಯಿಗಳಿಗೆ ಮತ್ತು ಪ್ರಾಣಿಗಳಿಗೆ ಖಾರ ಉಪ್ಪು ತಿನ್ನಿಸ್ಬಾರ್ದು ಅಂತಾರೆ. ಹಾಗಾಗಿ ನಾನು ಜಾಸ್ತಿ ಒಣ ರೊಟ್ಟಿ ಮತ್ತು ಅನ್ನ ಹಾಲು ಅಷ್ಟೇ ಜಾಸ್ತಿ ಹಾಕೋದು. ಮಸಾಲೆ ರೈಸ್ ಅದು ಉಳ್ದಾಗ ಸ್ವಲ್ಪ ಹಾಕಿರ್ತೀನಿ. ಆ್ಯಕ್ಚುಲಿ ಹಾಕಬಾರ್ದು, ಏನೂ ಇಲ್ಲಾರ ಬಿಟ್ಟಕ್ಕೆ ಹಾಕಿರ್ತೀನಿ ರೀ. ಈಗ ನಾನು ಉಳ್ಳಾಗಡ್ಡಿದೆಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ಅವಲಕ್ಕಿ ತೊಯ್ಸಿಟ್ಟಿದ್ದೆ ಅಲ್ರಿ, ಇನ್ನು ಒಗ್ಗರ್ಣೆ ಹಾಕಿದ್ರೈತಂತ ಅವಲಕ್ಕಿಗೆ ಒಗ್ಗರ್ಣೆ ಹಾಕಾಕಂತೀನಿ ನೋಡಿರಿ. ಸಿಂಪಲ್ಲಾಗಿ ನನ್ನ ಮಗ ಇದ್ರೆ ಲೇಟ್ ಆಗೈತೆ ನೀವು ಇನ್ನೂ ಅವಾಗ ಅವಲಕ್ಕಿ ಮಾಡೋರು. ಓಟ್ಸ ರೆಡಿ ಮಾಡಿ ಇಟ್ಟಿದ್ದಾರೆ ನಿನ್ನೆ ರಾತ್ರಿನೇ, ಅದನ್ನ ತಿನ್ನಾಕತ್ತಾನ ನೋಡಿರಿ. ಅವಲಕ್ಕಿ ವಲ್ಲ ಇದನ್ನೇ ತಿಂದು ಹೋಗ್ತೀನಿ ನಾನು ಅಂತೇಳಿ ಸಾವ್ಕಾಶ ಮಾಡ್ರಿ ಅಂತೇಳಿ ಅನ್ನಕತ್ತಿದ್ದ. ನೀವು ತಿಂದು ನೋಡ್ರಿ ಮಮ್ಮಿ ಟೇಸ್ಟ್ ಐತಿಲ್ಲ ಅಂತೇಳಿ ನನಗೆ ಒತ್ತಾಯ ಮಾಡಾಕತ್ತಿದ್ದ. ಬಟ್ ನನಗದು ಇಷ್ಟ ಇಲ್ಲ ರೀ. ಫುಲ್ ಜಿಗಟ್ ಜಿಗಟ್ ಥರ ಅನಿಸ್ತಿರ್ತೈತಿ, ಗಂಟ್ಲಾಗೆಲ್ಲ ಸಿಕ್ಕೊಂಡಂಗೆ ಅನಿಸ್ತಾ ಇರ್ತೈತಿ, ಹೋಗೋದೇ ಇಲ್ಲ ರೀ. ಹೆಂಗೆ ತಿಂತಿ ಅನ್ಲೇ, ನನಗೆ ಇಷ್ಟ ಇಲ್ಲ ಅಂತ ಅಂದ್ಕೂಡಲೇ ತಿಂದು ನೋಡ್ರಿ ಚಲೋ ಐತಿ ಅಂತ ಅನ್ನಕತ್ತಿದ್ದ. ಪ್ರೋಟೀನ್ ಸಿಗ್ತೈತಿ, ಮಸಲ್ಸ್ ಎಲ್ಲ ಬಿಲ್ಡ್ ಆಗ್ತೈತಿ ಅಂತೇಳಿ ಏನಾದರೂ ಒಂದು ಹೇಳ್ತಾ ಇರ್ತಾನೆ ರೀ. ಬಟ್ ನನಗೆ ಇಷ್ಟ ಇಲ್ಲಪ್ಪ ನೀನು ತಿನ್ನು ಅಂತ ಅಂದೆ ರೀ. ನಾನು ಈ ಕಡೆ ಅವ್ನು ತಿಂತಾ ಇದ್ದ, ಈ ಕಡೆ ನಾ ಅವಲಕ್ಕಿನೂ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಒಗ್ಗರ್ಣೆ ಹಾಕಿಬಿಟ್ಟು ಮನು ಅದಷ್ಟೇ ತಿಂದ್ಬಿಟ್ಟು ಕಾಲೇಜ್ಗೆ ಹೋದ ರೀ. ಅವನಿಗೆ ಅಷ್ಟೊಂದು ಇಷ್ಟ ಇಲ್ಲ ಖರೆ, ಆದ್ರೆ ಮಸಲ್ಸ್ ಬಿಲ್ಡ್ ಮಾಡ್ಬೇಕಂತ ತಿಂತಾ ಇರ್ತಾನೆ. ಆದ್ರೆ ಒಬ್ಬೊಬ್ರಿಗೆ ಒಂದೊಂದು ಥರ ಹುಚ್ಚಲ್ರಿ, ಏನೂ ಮಾಡೋಕ್ಕಾಗಂಗಿಲ್ಲ. ನಮಗೆ ಮಾತ್ರ ಟೇಸ್ಟ್ ನೋಡ್ತೀವಿ ನಾವು ಜಾಸ್ತಿ.
ಈಗ ಅವಲಕ್ಕಿ ರೆಡಿ ಮಾಡಿ ಎಲ್ಲರಿಗೂ ಹಾಕಿಕೊಟ್ಟು ನಾನು ನಾಷ್ಟ ಮಾಡಿ ಮಧ್ಯಾಹ್ನ ಹನ್ನೊಂದುವರೆ ಹನ್ನೆರಡು ಗಂಟೆಯಾಗಿ ಹೋಗಿತ್ತು ಅನ್ಸುತ್ತೆ. ಅಡುಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಆ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಈ ಕಡೆ ಇದ್ರೆ ಅದು ಸಾಬುದಾನಿದ ಪಾಯಸ ಮಾಡಾಕಂತೀನಿ ನೋಡಿರಿ. ಆ್ಯಕ್ಚುಲಿ ನಾನು ನಿನ್ನೆನೇ ನೆನೆಸಿಟ್ಟಿದ್ದೆ ಮಧ್ಯಾಹ್ನ ಮಾಡ್ಕೊಂಡು ತಿನ್ಬೇಕಂತೇಳಿ. ಆ ರೀತಿ ವಿಷಯ ಕೇಳಿದಾಗ ಏನೂ ಮಾಡೋಕೆ ಹೋಗಲಿಲ್ಲ ರೀ, ಹಾಗೆ ಬಿಟ್ಟಿದ್ದು. ಇವತ್ತು ಮತ್ತೆ ಬಿಟ್ಬಿಟ್ರೆ ಹಾಗೆಲ್ಲ ಹಾಳಾಗ್ತಾವಂಥೇಳಿ ಪಾಯಸ ಮಾಡ್ರೆ ಆಯಿತು. ಮತ್ತು ಈ ಕಡೆ ಕರ್ಬೂಜ ಜ್ಯೂಸ್ ಮಾಡ್ರೈತಂತ ಜ್ಯೂಸ್ನೂ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನನ್ನ ಮಗಳಿಗೆ ಕರ್ಬೂಜ ಜ್ಯೂಸ ಇಷ್ಟ ಆಗಂಗಿಲ್ಲ, ಆ ಪಾಯಸ ಇಷ್ಟ ಆಗುತ್ತಂತೇಳಿ ಆಕಿ ತಿಂತಾಳಂತ ಪಾಯಸನ ರೆಡಿ ಮಾಡ್ಕೊಳಕಂತೀನಿ. ಅಂದ್ರೆ ಸಾಬುದಾನಿ ಪಾಯಸ ರೀ, ನೆನೆಸಿಟ್ಟಿದ್ದೆ ಸಾಬುದಾನಿ ಮತ್ತು ನೀರನ್ನು ಬಿಸಿ ಮಾಡಿಬಿಟ್ಟು ನೀರು ಕುದಿಯೋ ಮುಂದಾಗ ಸಾಬುದಾನಿ ಹಾಕಿ ಒಂದು ನಾಲ್ಕೈದು ನಿಮಿಷ ಕುದಿಸ್ಬಿಟ್ಟು ಸಕ್ಕರೆ, ಹಾಲು, ಏಲಕ್ಕಿ ಪುಡಿ ಹಾಕಿಬಿಟ್ರೆ ಸಿಂಪಲ್ಲಾಗಿರೋ ಪಾಯಸ ರೆಡಿ ಆಗುತ್ತೆ. ಮಧ್ಯಾಹ್ನ ಟೈಮ್ದಾಗ ಈ ಬ್ಯಾಸ್ಗ್ಯಾಗ ಈ ರೀತಿ ಮಾಡ್ಕೊಂಡು ತಿನ್ನೋದು ಬೆಸ್ಟ್. ಮತ್ತು ಅದು ವೇಸ್ಟ್ನೂ ಆಗಂಗಿಲ್ಲತ್ತ. ಅದನ್ನು ಆ ಕಡೆ ರೆಡಿ ಮಾಡೋಕೆ ಇಟ್ಬಿಟ್ಟು ಈ ಕಡೆ ಕರ್ಬೂಜ ಜ್ಯೂಸ್ ಮಾಡಾಕಂತೀನಿ ನೋಡಿರಿ. ಈ ರೀತಿ ಬ್ಯಾಸ್ಗ್ಯಾಗ ಮಾತ್ರ ಊಟದಕ್ಕಿಂತ ಏನಾದರೂ ಸ್ವಲ್ಪ ಅಳಸು ಅಳಸು ಇದ್ದಿದ್ದು ತಿಂದುಬಿಟ್ರೆ ಖುಷಿ ಆಗುತ್ತೆ ರೀ. ಚಪಾತಿ ರೊಟ್ಟಿ ಜಾಸ್ತಿ ತಿಂದಾಗ ಡೈಜೆಷನ್ ಆಗಲ್ಲ ಮತ್ತು ಹೊಟ್ಟೆಗೆ ತ್ರಾಸ ಆಗುತ್ತೆ. ಮತ್ತು ನೀರು ಕುಡಿಸೋತ್ರಿ ಚಪಾತಿ ಜಾಸ್ತಿ ತಿಂದಾಗ. ಈಗಿದ್ರೆ ನಾನು ಕರ್ಬೂಜ ಜ್ಯೂಸ್ ಮಾಡ್ಕೊಳಕ್ಕೆ ಕರ್ಬೂಜ ಎಲ್ಲ ಕಟ್ ಮಾಡಿಬಿಟ್ಟು ಮಿಕ್ಸರ್ ಜಾರಿಗೆ ಹಾಕಾಕಂತೀನಿ ರೀ. ಸ್ವಲ್ಪ ಕರ್ಬೂಜ ಜ್ಯೂಸಿಗೆ ರೀ ಸ್ವಲ್ಪ ಸಬ್ಜಾ ಸೀಡ್ಸ ನೆನೆಸ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ಕುಡಿದ್ಬಿಟ್ರೆ ಇನ್ನೂ ತಂಪಾಗುತ್ತೆ ರೀ. ಅದಕ್ಕಾಗಿ ನಾನು ಒಂದು ಚಮಚದಷ್ಟು ಸಬ್ಜಾ ಸೀಡ್ಸ ನೆನೆಸ್ಬಿಟ್ಟು ಇಟ್ಟಿದ್ದೀನಿ ನೋಡಿರಿ. ಸಬ್ಜಾ ಸೀಡ್ಸ್ ಅಂದರೆ ಕಾಮ್ ಕಸ್ತೂರಿ ಬೀಜನೂ ಅಂತಾರೆ, ಎಲ್ಲ ಅಂಗಡಿ ಒಳಗೆ ಸಿಗ್ತಾವೆ ರೀ. ಕಾಮ್ ಕಸ್ತೂರಿ ಬೀಜ ಕೊಡ್ರಿ ಅಥವಾ ಸಬ್ಜಾ ಸೀಡ್ಸ್ ಕೊಡು ಅಂದ್ರೆ ಕೊಡ್ತಾರೆ. ಮತ್ತು ನಲ್ವತ್ತು ರೂಪಾಯಿಗೆ ಐವತ್ತು ಗ್ರಾಮೇನ ಸಿಗುತ್ತೆ ರೀ ಈಸಿಯಾಗಿ. ಒಂದು ಚಮಚದಷ್ಟು ಹಾಕಿಬಿಟ್ರೆ ಒಂದು ಬಟ್ಲಷ್ಟು ಆಗುತ್ತೆ. ಈ ಬ್ಯಾಸ್ಗೆ ಒಳಗೆ ಶರ್ಬತ್ತಿಗಾಗಲಿ ಮತ್ತು ಯಾವುದೇ ಜ್ಯೂಸಿಗೆ ಮಿಕ್ಸ್ ಮಾಡ್ಕೊಂಡು ಕುಡಿದ್ಬಿಟ್ರೆ ಭಾಳ ಬೆಸ್ಟ್ ನೋಡಿರಿ. ಡೈಜೆಷನ್ಗೂ ಹೆಲ್ಪ್ ಮಾಡುತ್ತೆ ಮತ್ತು ದೇಹನೂ ತಂಪಿಡುತ್ತೆ ರೀ ಇದು. ಹಾಗಾಗಿ ಅದನ್ನು ನೆನೆಸಿಟ್ಬಿಟ್ಟು ಈ ಕರ್ಬೂಜ ಎಲ್ಲ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಸಕ್ಕರೆ ಏಲಕ್ಕಿ ಹಾಕಿಬಿಟ್ಟು ಫಸ್ಟಿಗೆ ಹಂಗೆ ರುಬ್ಕೋಬೇಕ್ರಿ. ನೀರು ಗೀರೇನು ಮಿಕ್ಸ್ ಮಾಡೋಕೆ ಹೋಗಬಾರ್ದು ಕರ್ಬೂಜ ಜ್ಯೂಸ್ ಮಾಡಾಕ್ರಿ. ಯಾಕಂದ್ರೆ ಅದು ನೀರಿನ ಅಂಶ ಜಾಸ್ತಿ ಇರುತ್ತೆ, ನೀರು ಹಾಕಿಬಿಟ್ರೆ ಭಾಳ ತೆಳ್ಳಗೆ ಆಗುತ್ತೆ. ಈ ಕಡೆ ಸಬ್ ಸಾಬುದಾನಿ ಏನು ರೆಡಿ ಮಾಡೋಕೆ ಇಟ್ಟಿದ್ದೆ ಅಲ್ರಿ, ಅದನ್ನು ಚಲೋ ಹೊತ್ನಾಗೆ ಕುದಿಸ್ಕೊಂಡ್ಬಿಟ್ಟು ಅದಕ್ಕೆ ಸಕ್ಕರೆ ಮತ್ತು ಹಾಲು ಏಲಕ್ಕಿ ಪುಡಿ ಹಾಕಿಬಿಟ್ರೆ ಅದು ಪಾಯಸ ರೆಡಿ ಆಗುತ್ತೆ ನೋಡಿರಿ. ಅದು ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ, ಸ್ವಲ್ಪ ಹಳಸನ್ನ ಇಟ್ಕೋಬೇಕು ಫಸ್ಟಿಗೆ. ಈ ಕಡೆ ಅದು ಕರ್ಬೂಜ ಎಲ್ಲ ರುಬ್ಬಿಬಿಟ್ಟು ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡ್ಕೊಂಡ್ರಾಯ್ತು, ಇದು ಜ್ಯೂಸ ರೆಡಿ ಆಗುತ್ತೆ ನೋಡಿರಿ. ಈಗಿನ ಸರ್ವ್ ಮಾಡೋಣ ಬರ್ರಿ. ಶಾ ಅದು ಏನಂತಾರೆ ಕರ್ಬೂಜ ಜ್ಯೂಸ್, ಅದಕ್ಕೆ ಸಬ್ಜಾ ಸೀಡ್ಸ್ ಮತ್ತು ಸ್ವಲ್ಪ ಕರ್ಬೂಜನ ಸಣ್ಣಗೆ ಕಟ್ ಮಾಡಿ ಇಟ್ಟಿದ್ದೀನಿ. ಡೆಕೋರೇಟಾಗಿ ಚೆಂದಾಗಿ ಕಾಣುತ್ತೆ ಮತ್ತು ಅದು ಬಾಯಿ ಸಿಕ್ಕಾಗ ಟೇಸ್ಟ್ನೂ ಅನ್ಸುತ್ತಲ್ರಿ. ಅದಕ್ಕಾಗಿ ಸ್ವಲ್ಪ ಸಬ್ಜಾ ಸೀಡ್ಸ್ ಮತ್ತು ಕರ್ಬೂಜ ಹಾಕಿಬಿಟ್ಟು ಜ್ಯೂಸ್ ಹಾಕ್ಕೊಂಡ್ರಾಯ್ತು. ಮಸ್ತಾಗಿರುವ ದೇಹಕ್ಕೆ ತಂಪಾಗಿರುವ ಕರ್ಬೂಜ ಜ್ಯೂಸ ರೆಡಿ ಆಗುತ್ತೆ ನೋಡಿರಿ. ಖಂಡಿತ ಒಂದ್ಸಲ ಟ್ರೈ ಮಾಡಿರಿ, ಯಾರೆಲ್ಲ ಮಾಡಿಲ್ಲ ಅಂತ ಮಾಡಿಟ್ಟಿಲ್ಲ ಅಂದ್ರೆ ನಾನಂತೂ ಅವಾಗವಾಗ ಮಾಡ್ತಾ ಇರ್ತೀನಿ ರೀ. ನಮ್ಮ ಮನೆಯವ್ರಿಗೆ ನನಗೆ ಈ ರೀತಿ ಜ್ಯೂಸ್ ಕುಡಿಯೋಕೆ ಇಷ್ಟ ಆಗುತ್ತೆ. ತನು ಮನು ಕುಡಿಯಂಗಿಲ್ಲ ರೀ. ನಾನು ಮತ್ತು ಮನ್ ನಮ್ಮ ಮನೆಯವ್ರು ಇಬ್ಬರೇ ಕುಡಿಯೋದು. ಮನು ಇದ್ರೆ ಹಾಲು ಹಾಕಿದ್ದು ಕುಡಿಯಂಗಿಲ್ಲ, ತನು ಇದ್ರೆ ಅದು ಕರ್ಬೂಜ ಜ್ಯೂಸ ಇಷ್ಟ ಆಗಂಗಿಲ್ಲ ರೀ. ಹೀಗಾಗಿ ಅವ್ರವ್ರಿಗೆ ಯಾವ ರೀತಿ ಇಷ್ಟ ಆಗುತ್ತಲ್ಲ ಅದನ್ನೇ ತಿನ್ನೋದು ಕುಡಿಯೋದು ಮಾಡ್ತಾರೆ. ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನೋಡಿರಿ. ಮತ್ತು ದೇಹಕ್ಕೂ ತಂಪಾಗುತ್ತೆ. ಮತ್ತು ನೀವು ಒಂದು ಗ್ಲಾಸ್ ಕುಡಿದು ಬಿಟ್ರೆ ಹೊಟ್ಟೆ ಫುಲ್ ಅಂತ ಅನ್ಸುತ್ತೆ ರೀ, ಹಶುನೇ ಆಗಂಗಿಲ್ಲ. ಹಾಗಾಗಿ ಮಧ್ಯಾಹ್ನ ಟೈಮ್ದಾಗ ಈ ರೀತಿ ಮಾಡ್ಕೊಂಡು ಕುಡಿಯೋದು ಬೆಸ್ಟ್ ನೋಡಿರಿ. ಈ ರೀತಿ ಶ ಜ್ಯೂಸ್ ಇದ್ದಾಗ ಅದಕ್ಕೆ ನೀವು ಸಾಬುದಾನಿ ತಣ್ಣಗೆ ಮಾಡಿದ್ರೂ ಹಾಕೊಂಡ್ಬಿಟ್ಟು ಕುಡಿಬೋದು, ಇಲ್ಲಾಂದ್ರೆ ಬಿಸಿ ಇದ್ದ ಹಾಕೊಂಡು ಕುಡಿದ್ರೂ ಚಲೋ ಹತ್ತೈತ್ರಿ. ನಾನಂತೂ ಇಷ್ಟ ಕುಡಿದ್ಬಿಟ್ಟು ಕುಂತ್ಬಿಟ್ಟಿದ್ದೆ, ಹೊಟ್ಟೆ ಫುಲ್ ಅಂತ ಅನ್ಸಾಕತ್ತಿತ್ತು. ನಾಲ್ಕುವರೆಗೆ ಊಟ ಮಾಡಿದ್ದೀವತ್ರಿ. ಅನ್ನ ಮತ್ತು ಮಜ್ಜಿಗೆ ಸಾರು ಅಷ್ಟೇ ಮಾಡಿದ್ದು. ಯಾಕಂದ್ರೆ ಮಧ್ಯಾಹ್ನ ಒಂದೂವರೆ ಗ್ಲಾಸಷ್ಟು ಅದು ಸಾಬುದಾನಿ ಜ್ಯೂಸ ಸಾರಿ ಸಾಬುದಾನಿ ಪಾಯಸ ಮತ್ತು ಜ್ಯೂಸ ಕುಡಿದಾಗ ಹೊಟ್ಟೆ ಫುಲ್ ಅಂತ ಅನಿಸಿತ್ತು. ಅದಕ್ಕೆ ಊಟ ಮಾಡೋಕೆ ಮನಸ್ಸೇ ಇದ್ದಿದ್ದಿಲ್ಲ. ನಾಲ್ಕುವರೆಗೆ ಮತ್ತು ಸಂಜೆ ಮುಂದಾಗ ನಾಲ್ಕು ಐದು ಆರು ಗಂಟೆಗೆ ಹಶು ಆಗುತ್ತಲ್ರಿ. ಅದಕ್ಕೆ ಈಗ ಸ್ವಲ್ಪ ಅನ್ನ ಮಜ್ಜಿಗೆ ಸಾರು ಉಂಡ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಮಧ್ಯಾಹ್ನ ಟೈಮ್ದಾಗ ಏನೂ ಕೆಲಸ ಮಾಡೋಕೆ ಒಲ್ಲಂತ ಅನ್ಸುತ್ತೆ, ಫುಲ್ ಶೆಕೆ ಶೆಕೆ ಆಗ್ತಾ ಇರ್ತೈತಿ. ಅದಕ್ಕಾಗಿ ಐದು ಗಂಟೆಗೆ ಕೆಲಸ ಸ್ಟಾರ್ಟ್ ಮಾಡಿದ್ದು ನೋಡಿರಿ. ಊಟ ಮಾಡಿಬಿಟ್ಟು ಅದು ತಾಮ್ರದ ಹಂಡೆ ಮತ್ತು ಅದು ನೀರು ತುಂಬಿಡೋದು ಫಿಲ್ಟ್ರ್ ಎಲ್ಲ ಭಾಳ ಹೊಲಸಾಗಿದ್ದು ರೀ. ಮೊನ್ನೆ ಮನೆ ಕ್ಲೀನ್ ಮಾಡಿದಾಗ ತಿಕ್ಕಾಕನ ಆಗಿದ್ದಿಲ್ಲ, ಸ್ವಲ್ಪ ಟೈಮ್ನು ಹಿಡಿತೈತಿ. ಮತ್ತು ಅದು ಟೈಮ್ ತೊಗೊಂಡು ಒಂದೆರಡು ತಿಕ್ಬಿಟ್ರೆ ಕ್ಲೀನ್ ಆಗ್ತಾವ್ರಿ. ಎಲ್ಲ ಬಾಂಡೆ ಸಂಗಟ ತಿಕ್ಬಿಟ್ರೆ ಅದು ನೀಟಾಗಿ ಕ್ಲೀನ್ ಆಗಲ್ಲ ಅಂಥೇಳಿ ಈಗ ಕುಂತ್ಬಿಟ್ಟು ತಿಕ್ಕಾಕಂತೀನಿ ನೋಡಿರಿ. ಅರ್ಬಿನೂ ಇದ್ದು ಅರ್ಬಿ ಒಂದು ತಿಕ್ಬಿಟ್ಟು ಅರ್ಬಿ ತೊಳೆದು ಇನ್ನು ಸಂಜೆ ಮುಂದಾಗ ಆರು ಗಂಟೆ ಆಗಿತ್ತು. ಮುಖ ತಗೊಂಡು ದೇವ್ರ ಮುಂದೆ ದೀಪ ಹಚ್ಚಿ ನನ್ನ ಮಕ್ಕಳಿಗಿದ್ರೆ ಏನಾದರೂ ಸ್ನ್ಯಾಕ್ಸ್ ಮಾಡಿ ಕೊಡು ಅಂತ ಅನ್ನಕತ್ತಿದ್ರು. ನನಗಂತೂ ಈಗ ಏನೂ ಆಗಂಗಿಲ್ಲ. ಮನು ಇದ್ರೆ ಏನೂ ಆಗ್ಲಿಕ್ಕಂದ್ರೆ ಹಪ್ಪಳ ಆದ್ರೂ ಫ್ರೈ ಮಾಡಿಕೊಡ್ರಿ ಅಂತ ಅಂದ. ಹಾಗಾಗಿ ಹಪ್ಪಳ ಫ್ರೈ ಮಾಡಾಕತ್ತೀನಿ. ನನ್ನ ಮಗಳು ಬಂದುಬಿಟ್ಟು ಪಾಪಡ ಚಾಟ್ ಮಾಡಿ ಕೊಡ್ರಿ ಮಮ್ಮಿ ಅಂತಂದ್ಲು. ಈಗ ಏನೂ ಮಾಡಂಗಿಲ್ಲಮ್ಮ, ಹಂಗೆ ತಿಂತೀರ ತಿನ್ನು, ಒಲ್ಲಾದ್ರೆ ಬಿಡು ಅಂತಂದೆ. ಅಂದ್ರೆ ಕೆಲಸ ಜಾಸ್ತಿ ಆದಾಗ ಮತ್ತು ಫುಲ್ ವೀಕ್ ಅನ್ನಿಸ್ದಾಗ ರೀ, ಅದು ಮಾಡು ಇದು ಮಾಡು ಅಂತಂದ್ರೆ ಒಲ್ಲೆ ಅನ್ಸುತ್ತೆ. ಹಾಗಾಗಿ ಮತ್ತೆ ಸಂಜೆಗೆ ಅಡುಗೆ ಮಾಡಬೇಕು, ಈಗ ಏನೂ ಮಾಡೋಕೆ ಹೋಗಂಗಿಲ್ಲ ಅಂತ ಅದನ್ನ ಹಪ್ಪಳ ಅಷ್ಟು ಫ್ರೈ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಾಕತ್ತಿದ್ದೆ ರೀ. ನನ್ನ ಮಗಳಿದ್ರೆ ಮನ್ಕೊಂಬಿಟ್ಟಾಗ ಮೆಹಂದಿ ಹಚ್ಚಾಳ ನೋಡಿರಿ ಯಾವ ರೀತಿ ಅಂದ್ರೆ ತಾನೂ ಹಚ್ಕೊಂಡಾಳು, ನನಗೂ ಹಚ್ಚಾಳ ರೀ. ಆಕೆಗಂತೂ ಅದು ಮೆಹಂದಿ ತಂದುಬಿಟ್ರೆ ಖಾಲಿ ಆಗೋ ಮಟ್ಟ ಹಚ್ಕೊತಾನೆ ಇರೋದು, ಅಲ್ಲಿ ಇಲ್ಲಿ ಹಚ್ಕೊತಾನೆ ಇರ್ತಾಳೆ, ಏನಾದರೂ ಒಂದು ಮಾಡ್ತಾನೆ ಇರ್ತಾಳೆ. ಈಗ ಅದನ್ನು ಖಾಲಿ ಆಗೋ ತನಕ ಹಚ್ಕೊತ ಕುಂತಾಳ ನೋಡ್ರಿ. ನನಗೂ ಹಚ್ಚಿದ್ಲು. ನಾನಿದ್ರೆ ರೆಸ್ಟ್ ಮಾಡ್ಕೊತ ಕುಂತಿದ್ದೆ. ಹತ್ತು ನಿಮಿಷ ಬಿಟ್ಬಿಟ್ಟು ಕೈ ತಕ್ಕೊಂಡೆ. ಅಷ್ಟೊಂದು ದಿನ ಕೆಂಪಾಗಿದ್ದಿಲ್ಲ, ಇನ್ನಷ್ಟು ಬಿಡಬೇಕಿಲ್ಲ ಮಮ್ಮಿ ಅಂತ ಅನ್ನಕತ್ತಿದ್ಲು. ಇರ್ಲಿ ಬಿಡಮ್ಮ, ಈಗ ನಾನು ಅಡುಗೆ ಮಾಡಬೇಕು, ಅದನ್ನ ನೋಡ್ಕೊಂತ ಕುಂತ್ರಂತೆ. ಈಗ ಎದ್ದು ನಾನು ಅಡುಗೆ ಮಾಡಾಕಂತೀನಿ ನೋಡ್ರಿ. ಇವತ್ತು ರಾತ್ರಿ ಊಟಕ್ಕೆ ಮಸ್ತಾಗೆ ರೊಟ್ಟಿ ಮಾಡಾಕತ್ತಿದ್ದು, ಸಬ್ಸಿ ಪಲ್ಯ ಹಾಕಿಬಿಟ್ರಿ ಭಾಳ ಮಸ್ತ್ ಆಗ್ತಾವೆ. ಅಂದ್ರೆ ನನ್ನ ಮಗಳಿಗೆ ಸಿಂಪಲ್ ರೊಟ್ಟಿ ಮಾಡಿಕೊಟ್ರೆ ಇಷ್ಟ ಆಗಂಗಿಲ್ಲ, ಅದಕ್ಕಾಗಿ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗ್ಬೋದು ಅಂತೇಳಿ ರೆಡಿ ಮಾಡ್ಕೊಂಡಿದ್ದು. ಇಷ್ಟನೂ ಆಯ್ತು ರೀ, ಮತ್ತು ಆರೋಗ್ಯಕ್ಕೂ ಒಳ್ಳೇದು ನೋಡಿರಿ. ಜೋಳದ ರೊಟ್ಟಿ ಯಾರಿಗೆಲ್ಲ ಇಷ್ಟ ಇಲ್ಲಲ್ಲ, ಈ ರೀತಿ ಮಾಡ್ಕೊಂಡು ತಿಂದರೆ ಟೇಸ್ಟ್ ಮಸ್ತ್ ಹತ್ತಾವ್ರಿ. ಮತ್ತು ಆರೋಗ್ಯಕ್ಕೂ ಬೆಸ್ಟ್. ಡಯಟ್ ಮಾಡೋರಿಗಂತೂ ಸಿಂಪಲ್ಲಾಗೆ ರಾತ್ರಿ ಹೊತ್ತು ಎರಡು ರೊಟ್ಟಿ ತಿಂದರೆ ಫುಲ್ ಹೊಟ್ಟೆನೂ ಶಾಂತಿ ಇರುತ್ತೆ ಮತ್ತು ವೇಟ್ ಲಾಸ್ನೂ ಆಗುತ್ತೆ ನೋಡಿರಿ.
ಅಂದ್ರೆ ಕ್ಯಾರೆಟು ಮತ್ತು ಸಬ್ಸಿ ಪಲ್ಯ ಎಲ್ಲ ಹಾಕಿರ್ತೀವಲ್ಲ, ಮತ್ತು ಎಣ್ಣೆ ಏನು ಬಳಸಂಗಿಲ್ಲ ರೀ, ಒಂಚೂರು ಎಣ್ಣೆ ಹಾಕ್ತೇನೆ ಮಾಡ್ಕೋಬೋದು. ಈಗಿದ್ರೆ ಅದು ಜೋಳದ ಹಿಟ್ಟಿಗೆ ಸ್ವಲ್ಪ ಬಿಸಿನೀರು ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ಅಂದ್ರೆ ಜಿಗಿ ಬರಬೇಕಲ್ಲ, ಅದಕ್ಕಾಗಿ ಬಿಸಿನೀರು ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಟ್ ಮಾಡಿದ ಉಳ್ಳಾಗಡ್ಡಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕ್ಯಾರೆಟು ಮತ್ತು ಕಟ್ ಮಾಡಿದ್ದ ಸಬ್ಬಸ್ಗೆ ಸೊಪ್ಪು ರೀ. ಇದು ಎರಡು ರೀತಿ ಒಳಗೂ ಮಾಡ್ಕೋಬೋದು. ಅಂದರೆ ಈ ರೀತಿ ಆದ್ರೂ ರೊಟ್ಟಿ ಥರನೂ ಮಾಡ್ಕೋಬೋದು. ರೊಟ್ಟಿ ಇಷ್ಟ ಇಲ್ಲ ಅಂದ್ರೆ ಅಂದ್ರೆ ಮಾಡೋಕ್ಕಾಗಲ್ಲ ಅಂದ್ರೆ ನೀವು ರೌಂಡ್ ರೌಂಡಾಗಿ ಮೊನ್ನೆ ಯಾವುದೋ ಒಂದು ರೆಸಿಪಿ ಮಾಡಿದ್ದೆ ನೋಡಿರಿ, ಗೋಬಿ ಮಂಚೂರಿ ಮಾಡಿದಾಗ ಅದೇ ರೀತಿ ಅದನ್ನ ರೋಲ್ ಥರ ಮಾಡಿ ಸ್ಟೀಮ್ ಒಳಗೆ ಬೆನ್ಸ್ಕೊಂಡು ಅದಕ್ಕೊಂದು ಸಿಂಪಲ್ಲಾಗಿ ಒಗ್ಗರಣೆ ಹಾಕೊಂಡ್ಬಿಟ್ರೆ ಜೀರಿಗೆ ಮತ್ತು ಎಳ್ಳು ಎಲ್ಲ ಹಾಕಿಬಿಟ್ಟು ಅದು ಟೇಸ್ಟ್ ಆಗುತ್ತೆ ನೋಡಿರಿ, ಚಟ್ನಿ ಅಥವಾ ಸಾಂಬಾರು ಸಂಗಟ ತಿನ್ನಾಕ. ಈಗಿದ್ರೆ ನಾನು ಎಲ್ಲ ಅದು ಸೊಪ್ಪು ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ರೊಟ್ಟಿ ಅದಕ್ಕೆ ಕಲಿಸ್ಕೋಬೇಕ್ರಿ. ಫಸ್ಟಿಗೆ ನೀರು ಹಾಕಕ್ಕೆ ಹೋಗಬಾರ್ದು. ಅದು ಎಲ್ಲ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಸ್ವಲ್ಪ ನೀರು ಹಾಕಿ ಈ ರೀತಿ ರೊಟ್ಟಿ ಅದಕ್ಕೆ ಕಲಿಸ್ಬಿಟ್ಟು ಇಟ್ಟಿದ್ದೀನಿ ನೋಡಿರಿ. ಈ ಕಡೆ ಬದ್ನಿಕಾಯಿ ಭರ್ತಾ ಮಾಡ್ಬೇಕಂತ ಬದ್ನಿಕಾಯಿನೂ ಸುಡಾಕತ್ತಿದ್ದೀನಿ. ಅಂದರೆ ಇವತ್ತು ರಾತ್ರಿ ಊಟಕ್ಕೆ ತರಕಾರಿ ಅಂದರೆ ಸಬ್ಬಸ್ಗೆ ಪಲ್ಯ ರೊಟ್ಟಿ ಮತ್ತು ಬದ್ನಿಕಾಯಿ ಭರ್ತಾನ ರೆಡಿ ಮಾಡ್ಕೊಳಕತ್ತಿದ್ದು. ಸಿಂಪಲ್ಲಾಗಿ ರೀ. ರಾತ್ರಿ ಊಟಕ್ಕೆ ಆ್ಯಕ್ಚುಲಿ ಇದೇ ರೀತಿ ಊಟ ಇದ್ರೆ ಬೆಸ್ಟ್ ಅಂತ ಅನ್ಸುತ್ತೆ ನೋಡಿರಿ. ಈಗ ಅದು ಏನು ಹಿಟ್ಟು ಕಲಸಿಟ್ಟಿದೆಯಲ್ಲ ಅದನ್ನ ಸ್ವಲ್ಪ ಎಷ್ಟು ಬೇಕಲ್ಲ ಅಷ್ಟು ಹಿಟ್ಟು ತೊಗೊಂಡು ಸ್ವಲ್ಪ ಈ ರೀತಿ ಕೈಲೇ ತಟ್ಕೋಬೇಕ್ರಿ. ಜಾಸ್ತಿ ಏನು ತಟ್ಕೋದು ಬೇಕಾಗಿಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಜಿಗಟು ಹಾಕಿದ್ದು. ಜಿಗಟು ಹಾಕಿಬಿಟ್ರೆ ಲಟ್ಸ ಬಂದಾಗೂ ಹರಿಯಂಗಿಲ್ಲ ರೀ. ಈಗಿದ್ರೆ ಅದು ಸ್ವಲ್ಪ ಹಿಟ್ಟು ತೊಗೊಂಡು ಕೈಲೇ ಈ ರೀತಿ ತಟ್ಟು ತಟ್ಬಿಟ್ಟು ಬೆಲೂನ್ಗಿಲ್ಲೇ ಲಟ್ಟಿಸ್ಕೊಂಡ್ರೆ ಆಯಿತು, ಚಲೋ ಹೊತ್ನಾಗೆ ಬರ್ತಾವ್ರಿ. ಚಪಾತಿ ಎಲ್ಲ ಯಾವ ರೀತಿ ಮಾಡ್ಕೊತೀವಲ್ಲ ಅಷ್ಟೇ ಈಸಿಯಾಗಿ ಮಾಡ್ಕೋಬೋದು. ಸ್ವಲ್ಪ ದಿಪ್ಪಾಗಿ ಬರ್ತಾವ್ರಿ, ಯಾಕಂದರೆ ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ನಾರ್ಮಲ್ ರೊಟ್ಟಿಗಿಂತ ಒಂಚೂರು ದಿಪ್ಪ ಆಗ್ತಾವೆ. ನೀವು ಎಣ್ಣೆ ಹಚ್ಚಾದ್ರೂ ಮಾಡ್ಕೋಬೋದು, ಎಣ್ಣೆ ಹಚ್ಚದೇನೂ ಮಾಡ್ಕೋಬೋದು. ಟೇಸ್ಟ್ ಮಾತ್ರ ಮಸ್ತ್ ಇರ್ತಾವೆ ನೋಡಿರಿ. ನನ್ನ ಮಕ್ಕಳಿಗೆ ಇಷ್ಟ ಆಯಿತು, ತನಗಂತೂ ಸ್ಪೆಷಲಿಯಾಗಿ ಭಾಳ ಇಷ್ಟ ಆಗಿತ್ತು. ನೆಕ್ಸ್ಟ್ ಟೈಮ್ ಇದೇ ರೀತಿ ಮಾಡಿಕೊಡ್ರಿ ಮಮ್ಮಿ, ರೊಟ್ಟಿಗಿಂತ ಇದೇ ಮಸ್ತ್ ಹತ್ತಾವಂತ ಅನ್ನಕತ್ತಿದ್ಲು. ಈಗಿದ್ರೆ ಎಲ್ಲ ಈ ರೀತಿ ಲಟ್ಟಿಸ್ಕೊಂಡ್ಬಿಟ್ಟು ಬೆನ್ಸ್ಕೋಬೇಕಾಗುತ್ತೆ ರೀ. ಒಂದು ಸೈಡ ನೀರು ಹಚ್ಕೋಬೇಕು. ನೀರು ಹಚ್ಕೊಂಡ್ಬಿಟ್ಟು ಎರಡು ಸೈಡ ಚಲೋತ್ನಾಗ ಬೆನ್ಸ್ಕೊಂಡ್ರೆ ಆಯಿತು. ಮಸ್ತಾಗಿರುವ ಸಬ್ಬಸ್ಗಿ ಪಲ್ಯ ರೊಟ್ಟಿ, ಅಂದರೆ ಸಬ್ಬಸ್ಗಿ ಪಲ್ಯ ಹಾಕಿದ್ದ ರೊಟ್ಟಿ ಮಸ್ತಾಗಿ ರೆಡಿ ಆಗ್ತಾವೆ ನೋಡಿರಿ. ಎಲ್ಲನೂ ಇದೇ ರೀತಿ ಮಾಡ್ಕೊತೀನಿ. ಮನೋಜ್ರ ಈ ಕಡೆ ಬದ್ನಿಕಾಯಿ ಏನು ಸುಡಾಕ ಇಟ್ಟಿದ್ದೆಲ್ರಿ ಅದನ್ನೇ ಎಲ್ಲ ತಿರುವು ಹಾಕಾಕತ್ತಿದ್ದ. ಇದು ಜಾಸ್ತಿ ಹೊತ್ತು ಬೇಕಾಗುತ್ತೆ ರೀ ಬದ್ನಿಕಾಯಿ ಸುಡಾಕ. ಅಂದ್ರೆ ಒಲೆ ಒಳಗಾದ್ರೆ ಸ್ವಲ್ಪ ಜಲ್ದಿ ಸುಡ್ತಾವೆ, ಗ್ಯಾಸ್ ಮೇಲಾದ್ರೆ ಜಲ್ದಿ ಬದ್ನಿಕಾಯಿ ಸುಡುವುದೇ ಇಲ್ಲ ರೀ. ಅಂದ್ರೆ ಅದು ಒಂದೇ ಕಡೆ ಹತ್ತುತ್ತಲ್ಲ ಉರಿ, ಹಾಗಾಗಿ ಸ್ವಲ್ಪ ಟೈಮ್ ಹತ್ತೈತಿ. ಬ ಫೈನಲಿ ಬದ್ನಿಕಾಯಿ ಸುಟ್ಬಿಟ್ಟು ಮನು ಅದನ್ನ ಬರ್ತಾ ರೆಡಿ ಮಾಡಾಕಂತಂದ್ರೆ ಈ ಕಡೆ ನಾನು ರೊಟ್ಟಿನೂ ರೆಡಿ ಮಾಡ್ಕೊಳಕಂತೀನಿ.
ಹಾಗಾದ್ರೆ ಎಷ್ಟು ಮಸ್ತಾಗಿ ರೊಟ್ಟಿ ಕಾಣ್ಸಕತ್ತವು, ಟೇಸ್ಟ್ನು ಹಾಗೆ ಇದ್ದವು ರೀ. ನೀವು ಜೋಳದ ಹಿಟ್ಟದ ಬದಲಿ ಅಕ್ಕಿ ಹಿಟ್ಟಾದ್ರೂ ಹಾಕಿಬಿಟ್ಟು ಮಾಡ್ಕೋಬೋದು, ಇಲ್ಲ ರಾಗಿ ಹಿಟ್ಟಾದ್ರೂ ಹಾಕಿ ಮಾಡ್ಕೋಬೋದು. ಟೇಸ್ಟ್ ಹತ್ತವ್ರಿ. ನಮ್ಮ ಕಡೆ ಜೋಳದ ಹಿಟ್ಟು ಸಿಗುತ್ತಲ್ಲ, ಒಂದೊಂದು ಕಡೆ ಅವರು ರಾಗಿ ಹಿಟ್ಟು ಜಾಸ್ತಿ ಯೂಸ್ ಮಾಡ್ತಾರೆ, ಅಕ್ಕಿ ಹಿಟ್ಟು ಜಾಸ್ತಿ ಯೂಸ್ ಮಾಡ್ತಾರೆ. ನಮ್ಮ ಮನೆಯೊಳಗೆ ಯಾವ್ದು ಇರುತ್ತಲ್ಲ ಅದನ್ನು ಬಳಸ್ಬಿಟ್ಟು ಮಾಡ್ಕೋಬೋದು ನೋಡಿರಿ. ಮಸ್ತಾಗಿ ಟೇಸ್ಟಿಯಾಗಿಯೂ ಆಗ್ತಾವೆ ಮತ್ತು ಸಿಂಪಲ್ಲಾಗಿ ಮಾಡ್ಕೋಬೋದು. ಈಗಿದ್ರೆ ಈ ಕಣ್ಣು ರೊಟ್ಟಿನ ತಟ್ಕೊಳಕಂತೀನಿ, ಮನು ಇದ್ರೆ ಆ ಕಡೆ ಬದ್ನಿಕಾಯಿ ಭರ್ತಾನು ರೆಡಿ ಮಾಡ್ಕೊಳಕಂತ ನೋಡಿರಿ. ಸಿಂಪಲ್ಲಾಗಿ ಮತ್ತು ಕಾಂಬಿನೇಷನ್ ಸೂಪರಾಗಿರುತ್ತೆ. ಸಬ್ಸಿ ಪಲ್ಯ ರೊಟ್ಟಿ ಮತ್ತು ಏನಂತಾರೆ ಬದ್ನಿಕಾಯಿ ಭರ್ತಾ ಸೂಪರ್ ಕಾಂಬಿನೇಷನ್ ರೀ. ಹಾಗಾದ್ರೆ ಎಷ್ಟು ಈಸಿಯಾಗಿ ಬರ್ತಾವೆ, ಮಾಡೋಕ್ಕೂ ಕೈ ನೋಸಂಗಿಲ್ಲ ರೀ, ಮತ್ತು ಟೇಸ್ಟ್ನು ಹಾಗೆ ಇರ್ತಾವೆ. ಫೈನಲಿ ಬದ್ನಿಕಾಯಿ ಭರ್ತಾನೂ ರೆಡಿ ಆಯಿತು ಮತ್ತು ರೊಟ್ಟಿನೂ ರೆಡಿ ಆಯ್ತು ನೋಡಿರಿ. ಬದ್ನಿಕಾಯಿ ಭರ್ತಾ ಅಂತೂ ರೊಟ್ಟಿ ಸೂಪರ್ ಕಾಂಬಿನೇಷನ್ ರೀ. ಸಿಂಪಲ್ಲಾಗಿ ಒಂದೇ ಸ್ಪೂನ್ ಎಣ್ಣೆ ಖರ್ಚಾಗಿದ್ದು ಇವತ್ತಿನ ರಾತ್ರಿ ಊಟಕ್ಕೆ ರೀ. ಅಂದ್ರೆ ಬದ್ನಿಕಾಯಿ ಭರ್ತಕ್ಕಷ್ಟೇ ಹಾಕಿದ್ದು ಮಸ್ತಾಗಿ ಆಗಿತ್ತು ರೀ. ಟೇಸ್ಟ್ ಅಂತೂ ಎಲ್ಲರೂ ಊಟ ಮಾಡಿದ್ವಿ. ಎರಡೆರಡು ರೊಟ್ಟಿ ತಿಂದ್ವಿ, ಒಂದೇ ತಿನ್ಬೇಕಂದವರು ಎರಡು ರೊಟ್ಟಿ ತಿಂತಾರೆ ನೋಡಿರಿ, ಅಷ್ಟು ಮಸ್ತಾಗಿ ಆಗುತ್ತೆ. ಈಗಿದ್ರೆ ನಮ್ಮ ನಾಯಿಗಳ ಜಗಳ ನೋಡ್ರಿ, ಅಂದರೆ ಅಷ್ಟು ಆಟ ಆಡಕ್ಕಂತಾವು. ಇದು ಏನೈತಲ್ರಿ, ಇದು ನಮ್ಮ ಮನೆ ಹತ್ರ ಒಬ್ರು ಅದಾರ, ಅವರು ಸಾಕ್ಯಾರು. ಆದ್ರೆ ಅದು ಬೀದಿ ನಾಯಿ ಸಂಘಟನೆ ಜಾಸ್ತಿ ಇರುತ್ತೆ. ಸಂಜೆ ಮುಂದೆ ಹೊರಗೆ ಬಿಟ್ಟರೆ ಸಾಕು, ಈ ರೀತಿ ಬಂದು ಮಾಡ್ತಾ ಇರ್ತೈತಿ. ಆದ್ರೆ ಅದು ಭಾಳ ಬೆರಕಿ ಐತೆ ಖರೆ, ಇದ್ರನ್ನ ನೋಡಿಬಿಟ್ಟು ಕಡಿಯಂಗಿಲ್ಲ ರೀ. ಎಷ್ಟೇ ಕಾಡ್ಬಿಟ್ರು ಸುಮ್ಮನೆ ಇರುತ್ತೆ. ಯಾಕಂದ್ರೆ ಅಲ್ಲೆಲ್ಲ ಸಾ ಹೋಗ್ತೈತಲ್ರಿ, ಅದು ಹೊಡಿತಾರೆ ಬಾ ಅಂತೇಳಿ ಅದನ್ನೂ ಅಷ್ಟು ನಾಯಿಗೇನು ಮಾಡೋಕೆ ಹೋಗಂಗಿಲ್ಲ, ಸುಮ್ಮನೆ ಇರುತ್ತೆ. ಆದ್ರೆ ಇದಂತೂ ಭಾಳ ಕಾಡಿಸ್ತೈತ್ರಿ. ಅದನ್ನ ತಂದುಬಿಟ್ಟು ಒಂದು ಮೂರು ತಿಂಗಳಾಯ್ತು ಅನ್ಸುತ್ತೆ. ಅದಕ್ಕಾಗಿ ಸಣ್ಣ ಮರಿ ಐತ್ಲ, ಆ ರೀತಿ ಮಾಡುತ್ತೆ. ಈಗಿದ್ರೆ ಮನೊಂದು ರಾತ್ರಿ ಏನು ಕೆಲಸ ನಡ್ದೈತೆ ನೋಡ್ರಿ. ಓಟ್ಸ್ ರೆಡಿ ಮಾಡೋ ಕೆಲಸ ಸ್ಟಾರ್ಟ್ ಆಗೈತಿ. ಅಂದ್ರೆ ರಾತ್ರಿನೇ ರೆಡಿ ಮಾಡಿಟ್ಟಂದ್ರೆ ಬೆಳಗ್ಗೆ ಜಿಮ್ಗೆ ಹೋಗೋಕ್ಕಿಂತ ಮುಂಚೆ ತಿಂತಾನು. ಅದಕ್ಕೆ ಓಟ್ಸ್ ಮತ್ತು ಬಾಳೆಹಣ್ಣು ಮತ್ತು ಪೀನಟ್ ಬಟ್ರ್ ಎಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಮ್ಯಾಲೆ ಈ ರೀತಿ ಚಾಕ್ಲೇಟ್ ಹಾಕಕ್ಕಂತ ನೋಡ್ರಿ. ನೋಡೋಕ್ಕೂ ಚಲೋ ಕಾಣಬೇಕು ಮತ್ತು ಅದು ಟೇಸ್ಟ್ನೂ ಆಗಿರಬೇಕು. ಆದರೆ ನನಗೆ ಇಷ್ಟ ಆಗಂಗಿಲ್ಲ, ಸ್ವಲ್ಪ ಅದು ಬಾಯಿಗೆಲ್ಲ ಜಿಗಟ್ ಜಿಗಟ್ ಥರ ಹತ್ತುತ್ರಿ ಓಟ್ಸ. ಇಂದ್ರಿ ಎಲ್ಲ ಗ್ಯಾಸ್ ಕಟ್ಟಿ ಮತ್ತು ಬಾಂಡೆ ಎಲ್ಲ ಕ್ಲೀನ್ ಮಾಡ್ಬೇಕು ನೋಡ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.